ಜನನಿಬಿಡ ಪ್ರದೇಶದಲ್ಲಿ ಹಾಡು ಹಗಲೇ ಮನೆಗೆ ನುಗ್ಗಿದ ದುರುಳರು ವೃದ್ಧೆಯ ಕತ್ತು ಕೊಯ್ದು ಕೊಲೆ ಮಾಡಿ ಎಸ್ಕೇಪ್ ಆಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿ ನಡೆದಿದೆ. ಅರವತ್ತೈದು ವರ್ಷದ ಲಲಿತಮ್ಮ ಕೊಲೆಯಾಗಿರುವ ಮಹಿಳೆಯಾಗಿದ್ದು, ಕಂದಾಯ ಇಲಾಖೆಯಲ್ಲಿ ಲೆಕ್ಕಾಧಿಕಾರಿಯಾಗಿದ್ದ ಗೋವಿಂದಪ್ಪನ ಪತ್ನಿ ಲಲಿತಮ್ಮ, ಮಗ ಅಮರೇಂದ್ರ ಮತ್ತು ಸೊಸೆ ಸುಧಾ ಜೊತೆಯಲ್ಲಿ ಲಲಿತಮ್ಮ ವಾಸವಾಗಿರ್ತಾರೆ. ಗೋವಿಂದಪ್ಪ ಸೇವೆಯಲ್ಲಿದ್ದಾಗಲೇ ಮೃತಪಟ್ಟಿದ್ರಿಂದ ಮಗ ಅಮರೇಂದ್ರಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ನೀಡಿದ್ದು, ಪ್ರಸ್ತುತ ಶಿಡ್ಲಘಟ್ಟ ತಾಲೂಕಿನ ಬಶೆಹೆಟ್ಟಹಳ್ಳಿಯಲ್ಲಿ ಕಂದಾಯ ನಿರೀಕ್ಷಕರಾಗಿದ್ದಾರೆ. ಸೊಸೆ ಸಮೀಪದ ಸರ್ಕಾರಿ ಶಾಲೆಯಲ್ಲಿ ಅಕ್ಷರ ದಾಸೋಹ ಯೋಜನೆ ಅಡಿಯಲ್ಲಿ ಅಡುಗೆ ಎಂದಿನ ಅಡುಗೆ ಕೆಲಸ ಮಾಡ್ತಾ ಇರ್ತಾರೆ. ಎಸ್ ಬೆಳಗ್ಗೆ ಎಂದಿನಂತೆ ಮಗ ಮತ್ತು ಸೊಸೆ ಕೆಲಸಕ್ಕೆ ಹೋಗಿರ್ತಾರೆ. ಮನೆಯಲ್ಲಿ ಲಲಿತಮ್ಮ ಒಬ್ಬರೇ ಮನೆಯಲ್ಲಿರ್ತಾರೆ. ಸೊಸೆ ಸುಧಾ ಮಧ್ಯಾಹ್ನ ಸುಮಾರು ಒಂದು ಮೂವತ್ತಕ್ಕೆ ಮನೆಗೆ ಊಟಕ್ಕೆ ಬಂದಾಗ ಅತ್ತೆ ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ಕಂಡು ಕಿರ್ಚಾಡ್ಕೊಂಡಿದ್ದಾರೆ. ಅಕ್ಕಪಕ್ಕದವರು ಧಾವಿಸಿ ವೈದ್ಯರನ್ನ ಕರೆಸಿ ಪರೀಕ್ಷೆ ಮಾಡಿಸಿದ್ದಾರೆ. ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಖಚಿತಪಡಿಸಿರ್ತಾರೆ. ಮನೆಯಲ್ಲಿ ಒಡವೆಗಳ ಕಳ್ಳತನದ ಬಗ್ಗೆಯೂ ಕೂಡ ಯಾವುದೇ ಮಾಹಿತಿ ತಿಳಿದು ಬಂದಿಲ್ಲ. ಈ ಸಂಬಂಧ ಕೈವಾರ ಹೊರಠಾಣೆಯ ಪ್ರಕಾಶ್, ಗ್ರಾಮಾಂತರ ಠಾಣೆಯ inspector Shivaraj, D Y S P Muralidhar, additional S P Razak, S P Kaushal Chouksey ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಚಿಕ್ಕ ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆ, ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೈವಾರ ಗ್ರಾಮ್ ವ್ಯಾಪ್ತಿಯ ಒಂದು ಮನೆಯಲ್ಲಿ ಈಗ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಆಫ್ಟರ್ನೂನ್ ಟೈಮಲ್ಲಿ ಅರೌಂಡ್ ಟೂ ತರ್ಟಿ. ಡಿಸೀಸ್ದು age around sixty five years ಇದೆ. ಅವ್ರದ್ದು ಹೆಸರು ಲಲಿತಮ್ಮ, ವಿಡೋ ಇದ್ದಾರೆ. ಅವ್ರದ್ದು ಮಗ ಮತ್ತೆ ಮಗದು ವೈಫ್ ಜೊತೆ ವಾಸ ಇದೆ ಇಲ್ಲಿ ಆ, ಕೈವಾರ ಅಲ್ಲಿ ಅವ್ರದ್ದು. ಆ, ಮತ್ತೆ husband wife both are working only. ಇವರು ನಮ್ಮ ಆ, ಅಮ್ಮ ಮನೆಯಲ್ಲಿ ಇದ್ದಾರೆ. ಆ ಟೈಮ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ, ಈ ಥರ ರಿಪೋರ್ಟ್ ಆಗಿದೆ. ಸೊ ನಾವು ಈಗ ಎಲ್ಲ ನಮ್ಮ ಫೊರೆನ್ಸಿಕ್ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಮತ್ತೆ ಟ್ರೈ ಮಾಡ್ತಾ ಇದ್ದೀವಿ ಇದನ್ನು ಆ, ಯಾರು ಈ ಥರ ಮಾಡಿದಾರ, ಹೇಗೆ ಆಗಿದೆ, ಎಲ್ಲ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರಿಗೆ ಕ್ಯಾಚ್ ಮಾಡ್ತೀವಿ.
ಸರ್, ಯಾರನ್ನ ಮೇಲೆ
ಅದೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ಎವಿಡೆನ್ಸಸ್ ಸೈಂಟಿಫಿಕ್ ಪ್ರಕಾರ, ಫಾರೆನ್ಸಿಕ್ ಪ್ರಕಾರ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆ ಈಗ ಇನ್ವೆಸ್ಟಿಗೇಷನ್. ನೋಡೋಣ, ಬೇಗ ಸಾಲ್ವ್ ಆಗುತ್ತೆ.
ಸರ್, ಸರಗಳತನದ ವಿಚಾರ.
ಪ್ರೈಮಾ ಫೇಸಿ ಈ ಥರದ್ದು ಏನು ಕಂಪ್ಲೇಂಟ್ ಅಲ್ಲಿ ಕೂಡ ಈ ಥರ ಕೊಟ್ಟಿಲ್ಲ. ಆ, ಮತ್ತೆ ಈ ಥರ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಈ ಥರದ್ದು ಇನ್ಸಿಡೆಂಟ್ ಇಲ್ಲ. ಬಟ್ ನಾವು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಬೈ ಚಾನ್ಸ್ ಏನಾದರೂ ಈ ಥರದ್ದು ಇದೆ, ಸೊ ಆ ಆ್ಯಂಗಲ್ ಕೂಡ ನಾವು ಚೆಕ್ ಮಾಡ್ತೀವಿ.
ಸರ್, ತಾಲೂಕಲ್ಲಿ
ಇಲ್ಲಿಗಲ್ ಆಕ್ಟಿವಿಟೀಸ್ ಮತ್ತೆ ಈಗ ಚೈನ್ ಸ್ನ್ಯಾಚಿಂಗ್ ವಗೇರ ಇನ್ಕ್ರೀಸ್ ಆಗಿದೆ. ಬಟ್ ಇವತ್ತು ಬೆಳಿಗ್ಗೆ ನಮಗೆ ಎರಡು ಕೇಸಸಲ್ಲಿ ಚೈನ್ ಸ್ನ್ಯಾಚರ್ ಸಿಕ್ಕಿದೆ. ಸೊ ಆ ಕೇಸ್ ಕೂಡ ನಾವು ಆ ಕೇಸ್ದು ಕೂಡ ಮೊದಲೇ ಟೈಮಿಂದ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಸೊ ಆ ಕೇಸಲ್ಲಿ ನಮಗೆ ಸಿಕ್ಕಿದೆ. ಸೊ ಈ ಕೇಸ್ ಪ್ರೈಮಾ ಫೇಸಿ ಇದು ಚೈನ್ ಸ್ನ್ಯಾಚಿಂಗ್ ಥರ ಕನೆಕ್ಟೆಡ್ ಇಲ್ಲ, ಬಟ್ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಬೇರೆ ಎಲ್ಲ ಆ್ಯಂಗಲ್ಸ್ ನಾವು ಚೆಕ್ ಮಾಡ್ತಾ ಇದ್ದೀವಿ, ನಮಗೆ ಏನು ಸಿಗುತ್ತೆ ಆ, ಆ ಥರ ನಾವು ನಮ್ಮ ಇನ್ವೆಸ್ಟಿಗೇಷನ್ಗೆ ಫಾರ್ವರ್ಡ್ ಮಾಡ್ತೀವಿ.
ಸರ್, ಇಲ್ಲಿ
ಈ ರೀತಿ ಬಗ್ಗೆ ಎಲ್ಲ for example M O Bs ಇದೆ, ರೌಡಿ ಇದೆ, ಅದು ಅವ್ರಿಗೆ ಎಲ್ಲ ರೆಗ್ಯುಲರ್ಲಿ ಆಗಿ ಚೆಕ್ ಮಾಡ್ತಾ ಇದ್ದೀವಿ. ಬೀಟ್ ಮೀಟಿಂಗ್ಸ್ ರೆಗ್ಯುಲರ್ಲಿ ಮಾಡ್ತಾ ಇದ್ದೀವಿ. ಈ ಥರ ಏನಾದರೂ ಸಸ್ಪಿಷಿಯಸ್ ಪರ್ಸನ್ ಇದೆ, ಅವ್ರಿಗೆ M C C T N S app ಇದೆ ನಮ್ಮದು, ಅಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ವಗೇರ ಕೂಡ ನೇತ- ನಡ್ತಾ ಇದೆ. ಮತ್ತು ನಾವು ನೈಟ್ ರೌಂಡ್ಸ್ ಕೂಡ ಹೆಚ್ಚಾಗಿ ಥರ ಇನ್ಕ್ರೀಸ್ ಮಾಡಿದ್ದೀವಿ ನಾವು. ಸೊ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಕಂಟ್ರೋಲ್ ಮಾಡೋಕ್ಕೆ.
ಇದೆ ಇದೆ.
ಏಯ್, ಹೋರಿ ಆ ಕಡೆ.